ಇವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಹಾಗಾಗಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ಮಸಾಲೆಗೆ ಬಂದು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನೂ ತೊಗೋಬೇಕು, ಚೆನ್ನಾಗಾಗತ್ತೆ. ಇಲ್ಲಿ ನಾನು ಕೊಬ್ಬರಿ ಇಲ್ಲ, ಹಾಗಾಗಿ ಇದನ್ನು ಸ್ಕಿಪ್ ಮಾಡಿಬಿಟ್ಟು ಇಷ್ಟನ್ನೇ ತೊಗೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದ್ದೆ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು. ಹಾಗಾಗಿ ಮತ್ತು ಮನೆ ಕೂಡ ಏನೂ ನೀಟಾಗಿರಲಿಲ್ಲ ಅಷ್ಟು ತೋರಿಸುವಷ್ಟು. ಹಾಗಾಗಿ ಇವಾಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸಂಜೆ ಇವಾಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಸಂಜೆ ಆಗಿದೆ ಟೈಮು. ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡಿದ್ದೀನಿ. ಮನೆ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಡ್ತು ನೋಡಿ, ಎಲ್ಲ ನೀಟಾಗಿ ಮಾಡೋಷ್ಟೊತ್ತಿಗೆ. ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಏನಪ್ಪ ಅಂತಂದರೆ, ನಿನ್ನೆ ನಮ್ಮಮ್ಮನ ಮನೆಗೆ ಹೋಗಿದ್ನಲ್ಲ, ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ತುಂಬ ಇಷ್ಟಪಟ್ಟು ತುಂಬ ಕಮೆಂಟ್ ಮಾಡಿದ್ದೀರಾ, ತುಂಬ ಇಷ್ಟ ಆಯಿತು. ಮತ್ತು ಇವತ್ತು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ಸಂಜೆ ಆಗಿದೆ. ಯಾಕೆ ಅಂತಂದರೆ ನಿನ್ನೆ ನೈಟು ಅವ್ರ ಮನೆ ದೇವರಿಗೆ ಹೋಗಿದ್ದಾರೆ ಅಮ್ಮ. ಮನೆಯಲ್ಲಿ ಅಪ್ಪಾಜಿ, ಅಣ್ಣ ಇಬ್ಬರೇ ಇದ್ದಾರೆ. ಹಂಗಾಗಿ ಅಲ್ಲಿ ಏನಾದರೂ ಸ್ವಲ್ಪ ಅಡುಗೆ ಮಾಡಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲ ಅಂತಂದರೆ ಬಂದು ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಈಗ ಇಲ್ಲಿಗೆ ಬಂದೆ ನೋಡಿ, ಮನೆ ಎಲ್ಲ ಖಾಲಿ ಖಾಲಿ ಖಾಲಿ, ಅಮ್ಮ ಇಲ್ಲ ಅಂತ ಬಂದೆ. ಅಪ್ಪಾಜಿ ಇತ್ತು, ಕಸ ಎಲ್ಲ ಹೊಡ್ಕೊಡ್ತು. ನಾನು ದೇವ್ರ ದೀಪ ಹಚ್ಚಿದೆ. ದೇವ್ರ ದೀಪ ಹಚ್ಬಿಟ್ಟು ಸಾಂಬಾರು ಬಿಸಿ ಮಾಡಿದೆ. ಸಾಂಬಾರಿದೆ, ಮಾಡೋಣ ಅಂತ ಬಂದೆ. ಸಾಂಬಾರು ಇದೆ, ಅನ್ನನೂ ಇದೆ, ಅದೇ ಸಾಕು ಬೇಡ ಅಂತ ಅಪ್ಪಾಜಿ ಮಾಡೋದು. ಅದಕ್ಕೆ ಸಾಂಬಾರು ಬಿಸಿ ಮಾಡಿಟ್ಟು ಈಗ ಮತ್ತೆ ನಮ್ಮ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇರಂಗೆ ಆಗಲ್ಲ, ಮನೇಲಿ ಯಾರೂ ಇಲ್ಲಲ್ಲ, ಅದಕ್ಕೆ ಅಮ್ಮ ಇಲ್ಲ ಅಂದರೆ ಮೊದಲೇ ಇರಂಗಾಗಲ್ಲ ನನಗೆ. ಯಾವಾಗಲೂ ಅಷ್ಟೇ, ಯಾರಿಲ್ಲ ಅಂದ್ರೂ ಬಂದು ಇದ್ಬಿಡ್ತೀನಿ. ನಮ್ಮ ಅಮ್ಮ ಇಲ್ಲ ಅಂದರೆ ನಾನು ಯಾವ ಕಾರಣಕ್ಕೂ ಇಲ್ಲಿರಲ್ಲ, ಇರಂಗೆ ಆಗೋದು ಇಲ್ಲ. ನಾನಂತಲ್ಲ, ನಮ್ಮ ಮನೆಗೆ ಎಲ್ಲರೂ ಅಷ್ಟೇ. ನಮ್ಮಮ್ಮ ಇಲ್ಲ ಅಂತಂದರೆ ಯಾರೂ ಇರಲ್ಲ ಮನೆಗೆ, ಎಲ್ಲರೂ ರಸ್ತೆಗೆಲ್ಲ ಹೋಗ್ಬಿಡ್ತಾರೆ. ಆಮೇಲೆ ರಾತ್ರಿ ಟೈಮ್ ಬಂದು ಮಲ್ಕೊತಾರೆ ಅಷ್ಟೇ. ಯಾರೂ ಅಮ್ಮ ಇಲ್ಲಾಂದರೆ ಯಾರೂ ಇರೋಕ್ಕೆ ಇಷ್ಟಪಡಲ್ಲ. ನನಗೂ ಅಷ್ಟೇ ಇರೋಂಗಾಗಲ್ಲ. ಇವಾಗ ಅದಕ್ಕೆ ಸಾಂಬಾರೆಲ್ಲ ಬಿಸಿ ಮಾಡಿದೆ. ದೀಪ ಇವಾಗ ಹಚ್ಚಿದ್ನಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ.
ಇವರು ಈ ಫೋಟೋ ನಿನ್ನೆ ತೋರಿಸಿಲ್ಲಲ್ಲ ನಾನು. ಇದು ಈ ಬಂದು ನಮ್ಮ ಅಪ್ಪಾಜಿ ಅಪ್ಪ ತೀರ್ಕೊಂಡಿದ್ದಾರೆ ಅವರು. ನಮ್ಮ ಅಪ್ಪಾಜಿ ಅಪ್ಪ ಇವರು. ಇವರು ಬಂದು ನಮ್ಮ ಅಪ್ಪಾಜಿ ಅಮ್ಮ. ಅವ್ರು ಬದುಕಿದ್ದಾರೆ, ಅವ್ರು ತೀರ್ಕೊಂಡಿದ್ದಾರೆ. ಏನು?
ಹೆಣ್ಣು ನೋಡೋಕ್ಕೆ.
ಏನು, ಯಾರಿಗೆ ಹೆಣ್ಣು ನೋಡೋಕ್ಕೆ?
ನನಗೆ.
ನಿನಗೆ?
ಹ್ಞೂ.
ಹ್ಞೂ, ಈಗ ಹೇಳು.
ಏನು?
ಆಗಲೇ ಹೇಳ್ತಿದ್ದಲ್ಲ ಹೆಣ್ಣು ನೋಡೋಕ್ಕೆ.
ಹಣ್ಣು ಇಡೋಕಲ್ಲೇ, ಹೆಣ್ಣು ನೋಡೋಕ್ಕೆ. ನೋಡಿ ಫಿಕ್ಸ್ ಆದ್ಮೇಲೆ ಹಣ್ಣು ಇಡೋದು.
ಹ್ಞೂ, ನಾನು ಅದನ್ನೇ ಹೇಳ್ತಿರೋದು.
ಹ್ಞೂ, ಹಂಗೆ ಇಟ್ಕೊಂತಾರೆ, ಇಟ್ಕ ಕನ್ನಡಿ ಬಾಚ್ಕೊಂತೀನಿ ಸ್ವಲ್ಪ.
ಹೆಣ್ಣು ನೋಡೋಕ್ಕೆ. ಹ್ಞೂ, ಬಾಚ್.
ಸಾಕು ಬಿಡು.
ಹೆಣ್ಣು ನೋಡಕ್ಕೆ ಹೊಂಟಿಯಾ? ಏ.
ನಮ್ಮ ಸರ್ಕಲ್ನಾಗ ತೋರಿಸ್ತಾರಂತೆ.
ನೀ
ಹೆಣ್ಣನ.
ಹಣ್ಣು.
ಹೆಣ್ಣು, ಹೆಣ್ಣು ಅಲ್ಲ, ಹಣ್ಣಲ್ಲ, ಹೆಣ್ಣು. ಹೆಣ್ಣು.
ಹೆಣ್ಣು ನಿನಗೆ.
ಎಣ್ಣೆ ಹಚ್ಕೊಂಡಿದ್ಕ ನೋಡ್ಕೂಡ್ಲ.
ಯಾರವ್ರ ಪುಣ್ಯ ತಮ್ಮರು ತೋರ್ಸರು?
ಯಾಕೆ?
ಹ್ಞೂ.
ಎಷ್ಟು ಜನ ಬೇಕು?
ಹೆಣ್ಣು ತೋರ್ಸಕ್ಕ?
ಹೆಣ್ಣು ತೋರಿಸ್ಲೇಬೇಕಂತ ಐತಿ. ಹೆಂಗಂದ್ರೆ ನಾಳೆಯಿಂದ ಕಾಲೇಜ್ ಹತ್ರ ಕೆಲಸ.
ಹ್ಞೂ.
Degree college.
ಹ್ಞೂ, ಓಕೆ. ಬಿಟ್ಟೆ ನನ್ನ?
ಹ್ಞೂ.
ನಾನು ಬಿಟ್ಟೆ.
ಹ್ಞೂ, ಮತ್ತು ದಿನ ರಸ್ತೆ ಹೊಂಟ್ರಿ, ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ ಅಂತ ಕೇಳೋದು ಎಂತ ಬೇಡ.
ಎಲ್ಲಿಗೆ ಹೊಂಟಿ ಅಂತ ಕೇಳ ಹೆಂಡ್ತಿ ಬೇಡ.
ಹ್ಞೂ.
ಹ್ಞೂ.
ಆಗ ಕೆಲಸನೂ ಆಗಲ್ಲ ಎಲ್ಲಿ ಹೊಂಟಿ ಅಂದ್ರೆ.
ಹ್ಞೂ. ಬೋ, ಏನಂತ ಗನಂದಾರಿ ಕೆಲ್ಸಕ್ಕೆ ಹೋಗಿ?
ಹೆಣ್ಣು ನೋಡಕ್ಕೆ.
ಥು, ಹೆಣ್ಣು.
ಕಟಿಂಗ್ ಮಾಡಿಸ್ಬೇಕು ಸುಮ್ಮನೆ.
ಎದಕ್ಕೆ ಮಾಡಿಸ್ತಿ ಬಿಡಪ್ಪಿ ಕಟ್ಟಿಂಗ್ ಪಟ್ಟಿಂಗ್ ಎಲ್ಲ.
100 ರೂಪಾಯಿ ತಗೊಂತಾರ.
ಹೌದಲ್ಲ?
ಹ್ಞೂ.
ನೀನೇ ಮಾಡ್ಕೋಬೇಕು ಮತ್ತೆ ಕಟ್ಟಿಂಗು.
ಐಡಿಯಾನ ಇದ್ದಿದ್ದಿಲ್ಲ ಅಲ್ಲಿ.
ಹ್ಞೂ, 100 ರೂಪಾಯಿ ಉಳಿತತಿ.
ಹಿಂದ್ಗಡೆ ಕಟ್ ಮಾಡೋದು ಯಾರು? ಈ ಕಡೆ,
ಹಿಂದ್ಗಡೆ ನಾನು ಕಟ್ ಮಾಡ್ತೀನಿ.
ಈ ಕಡೆ ಸೈಡು, ಈ ಕಡೆ ಸೈಡು ಫ್ರಂಟಿಗೆ ನಾನು ಮಾಡ್ಕೊಂತೀನಿ.
ಹ್ಞೂ.
ಹಿಂದ್ಗಡೆ
ಹ್ಞೂ, ಹಿಂದ್ಗಡೆ.
ನೀ ಮಾಡ್ತೀಯ?
ನೀನೇ ಮಾಡ್ಕ, ಕನ್ನಡಿ ಕೊಡ್ತೀನಾ?
ಹ್ಞೂ.
ಕನ್ನಡಿಯಾಗ ಹೆಂಗೆ ಕಾಣ್ತೈತಿ ಅಂತ ಗೊತ್ತಾ?
ಹ್ಞೂ.
ಕೂದಲು ಬಲಗಡೆ ಇದ್ರೆ ಅಲ್ಲಿ ಎಡಗಡೆ ಕಾಣ್ತಾ ಇರ್ತೈತಿ. ಕಟ್ ಮಾಡ್ಕೊಂಡಿದ್ದ ಕಟ್ ಮಾಡ್ಕೊಂಡು, ಕಟ್ ಮಾಡ್ಕೊಂಡಿದ್ದ ಕಟ್ ಮಾಡ್ಕೊಂಡು, ಒಂದು ಉದ್ದ ಒಂದು ಗಿದ್ದ ಮಾಡ್ಕೊಂಡು ಕುತ್ಕೋಬೇಕು.
ಹ್ಞೂ ಹ್ಞೂ.
ಅದ ನನ್ನ ಬಾಚಣಿಗೆ ಮುಟ್ಟಿದ್ದೇನ?
ನಿನ್ನ ಬಾಚಣಿಗೆ ನಾನು ಯಾಕಪ್ಪ ಮುಟ್ಲಿ?
ನೀನು ಕಳ್ಕೊಳೋದು, ನಾನು ಮುಟ್ಟೋದು.
ಏ, ನಿನ್ನ ಬಾಚಣಿಗೆ.
ಈಗ ಬಂದ್ಯಾ?
ಹ್ಞೂ.
ಕೆಲ್ಸದ ಬಟ್ಟೆ ತೆಗದ್ನ್ಯಾ.
ಹ್ಞೂ.
ಈಗ ನಮ್ಮ ಬಟ್ಟೆ ಹಾಕಿಬೇಕ.
ಹ್ಞೂ.
ಕರೇ ಪ್ಯಾಂಟ್.
ಕೆಲ್ಸದ ಬಟ್ಟೆ ಬೇರೆ, ನಿನ್ನ ಬಟ್ಟೆ ಬೇರೆನಾ?
ಹ್ಞೂ. ಈಗ ಇಲ್ಲಿ ಎಲ್ಲ ಆಫೀಸ್ ಅನ್ಬೇಕು.
<laughs> ಅದಾ.
ತನಕ ಬೂದಿ ತನಕ ಸಿಮೆಂಟ್ ಮ್ಯಾಗ ಮುಳುಗಿರ್ತವೆ.
ಹ್ಞೂ. ಹ್ಞೂ.
ಈಗ ಒಂದು ಸ್ವಲ್ಪ ಒಳ್ಳೆ ಬಟ್ಟೆ ಹಾಕ್ಕೊಂಡು ಒಂದು 10 ನಿಮಿಷ ಸರ್ಕಲ್ ಕಡೆ ಹೋಗಿ ಒಂದು ಹುಡುಗಿ ನೋಡ್ಕೊಂಡು.
ಹ್ಞೂ. ಹ್ಞೂ. ಏ, ಹುಡುಗಿ ನೋಡ್ಕಂಡು.
ನಮ್ಮ ಅತ್ತೆ ಬೇರೆ ನೀರು ಹಿಡಿಯಾಕತ್ತೀವ.
ಯಾ ಅತ್ತೆ?
ಪಕ್ಕನ ಐತಿ.
ಅತ್ತೆ.
ಹ್ಞೂ.
ಹ್ಞೂ. ನಿನಗೆ ಯಾರ್ಯಾರು ಅತ್ತೆಯರು ಅಕ್ಕಾರೋ, ಯಾರ್ಯಾರು ದೊಡ್ಡಮ್ಮರು ಅಕ್ಕಾರೋ, ಯಾರ್ಯಾರು ಚಿಕ್ಕಮ್ಮರು ಅಕ್ಕಾರೋ, ಯಾರ್ಯಾರು ಅಕ್ಕಾರ ಅಕ್ಕಾರೋ ನಿನಗೆ ಗೊತ್ತು.
ಯಾರ್ಯಾರು ತಂಗಿಯರು ಅಕ್ಕರು.
ನಿನಗೆ ಗೊತ್ತದು.
ಸಂಬಂಧ ಇದ್ದವ್ರಿಗೆ ಒಂದೇ ಸಂಬಂಧ, ಇಲ್ದಂಥವ್ರಿಗೆ ಎಲ್ಲರೂ ಸಂಬಂಧನೇ ಆಗೋದು.
ಹ್ಞೂ. ಹೌದದ.
ಅದನ್ನ ತಿಳ್ಕೊಂಬಂದು.
ಹ್ಞೂ.
ಈಗ ಯಾರು ಹೊಂಟ್ರ ತಮ್ಮ ಅಂತ ಕರೆದ್ರೆ ಏನು ಅಣ್ಣ ಅಂತ ಅನ್ಬೇಕಾಕತಿ.
ಹ್ಞೂ.
ಅಲ್ಲಿಗೆ ಅಣ್ಣ ತಮ್ಮ ಅದೇ. ಏ ಅಣ್ಣ ಅಂತ ಕರೆದಾಗ ಏನು ತಮ್ಮ ಅಂತ ಅಂತೀವಿ ಹಿಂಗೆ.
ಹಾಂ, ಅಲ್ಲಿ ಗಂಡ ತಮ್ಮ ಆದ್ರಿ, ಅದೇ ಸಂಬಂಧ.
ಹ್ಞೂ. ಅದೇ ಸಂಬಂಧ.
ಹ್ಞೂ.
ಒಂದೇ ಊರಲ್ಲಿದ್ದು.
ಹ್ಞೂ.
ಎಲ್ಲರೂ ಹೋದ್ರೆ ಏ ನಮ್ಮಣ್ಣ ನಮ್ಮಣ್ಣ ಅಂತ ಮಾತಾಡ್ಸಿ.
ಅಯ್ಯೇ. ಹ್ಞೂ. ಮತ್ತೆ ಏನಿಲ್ಲ.
ನಮ್ಮ ಮನೆ ಕೆಲಸ ನಿಲ್ಸೀವಿ, ಬೇರೆಯವ್ರ ಮನೆ ಕೆಲಸ ಮಾಡ್ಕತ್ತೀವಿ.
ಹ್ಞೂ. ಬೇಜಾರು.
ಬೇಜಾರು.
ಏನು ಮಾಡ್ಬೇಕೀಗ?
ಏನು ಮಾಡ್ಬೇಕಂದ್ರೆ ದುಡ್ಡು ಕೊಡ್ಬೇಕು ನೀನು.
ದುಡ್ಡು,
ಹ್ಞೂ.
ಮನಿ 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 ಮನಿ.
ದುಡ್ಡಮ್ಮ, ದುಡ್ಡು, ಕಾಸು,
ಕಾಸು, ಮನಿ,
ಪೈಸಾ.
ಪೈಸಾ, ಹಣ.
ಮತ್ತೇನಂತಾರೆ ನೀವು?
ಎಷ್ಟೊಂದು ಹೆಸರದಾವು ಈ ದುಡ್ಡಿಗೆ. ಕಾಂಚಾಣ.
ಮತ್ತೇನು?
ಏನೇನೂ ಇಲ್ಲ.
ಎತ್ತಿಲ್ಲ ಮೊಬೈಲ್ ಹೊಡ್ಕಂಡು.
ಏನು ಮಾಡಲಿ?
ಯಾಕೆ ಚಳಿ ಐತದ ಇವತ್ತು?
ಹ್ಞೂ.
ಇವರು ನಮ್ಮ ಅತ್ತೆ ಬೇರೆ ದುಡ್ಡು ಕೇಳ್ತಾವ.
ಅತ್ತೆ ಎಲ್ಲ ಹೋಗಿ ಕೇಳಲ್ಲ.
ಆದ್ರೆ 1ನೇ ತಾರೀಕಿನ ಮಟ್ಟ ದಪ್ತೀನಿ.
ಹ್ಞೂ.
1ನೇ ತಾರೀಕಿನ ಮಟ್ಟ ದಪ್ತೀನಿ.
ಹ್ಞೂ.
ಹಂಗತ್ತೇವ ಹಿಂಗತ್ತೇವ.
ಹ್ಞೂ, ಅತ್ತೆವ.
ದೊಡ್ಡರಿಗೆ ಸಣ್ಣರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತೆ.
ಹ್ಞೂ. ನ್ಯೂ ಇಯರ್ ಸ್ಪೆಷಲ್ ಏನು?
ಚಿಕನ್ ಮಾಡೋಣ.
ಚಿಕನ್ನು. ಹ್ಞೂ. ಆಮೇಲೆ?
ನಾಳೆ ರಾತ್ರಿ ಅಲ್ಲ.
ಹ್ಞೂ.
ಈ ವರ್ಷದ ಇನ್ನೂ 2 ದಿನ ಇರೋದು.
ಹ್ಞೂ. ಗೋವಿಂದ ಹರೇ ಗೋವಿಂದ.
ಗೋವಾಕ್ಕೆ ಹೋಗ್ಬೇಕು ನಾನು ಹೊಸ ವರ್ಷಕ್ಕೆ.
ಹೊಸ ಗೋವಾಕ್ಕೆ ಟ್ರಿಪ್ ಪ್ಲ್ಯಾನ್ ಮಾಡೋಣ, ಮನೇಲಿ ಒಪ್ಪಲಿಲ್ಲ ಅಂತ ಕ್ಯಾನ್ಸಲ್ ಮಾಡೋಣ ಅಂತ ಹಂಗೆ.
ಹ್ಞೂ. ಹ್ಞೂ. ಎಲ್ಲಿ ಗೋವಾಕ್ಕೆ ಹೋಗಿ
ಹ್ಞೂ. ಎಲ್ಲಿ ಗೋವಾ? ಹ್ಞೂ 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 ಹಾಂ ಹಾಂ ಬೀಚ್.
ಸೊಳಂಗಿನ ಮುಂದಿಲ್ಲ. ಬೀಚ್.
ಹ್ಞೂ.
ಅಲ್ಲಿ.
ಅಲ್ಲಿ
ಹ್ಞೂ.
ಪಾರ್ಟಿ ಜೋರು ಹಂಗಾರೆ.
ಏನು ಜೋರ, ಎಲ್ಲರೂ ಅವ್ರವ್ರು ಅದಕ್ಕೆ ಎಲ್ಲ ಗುಡ್ಡ ಸಂಡೆ ಪಡ್ಡು ಸಂಡೆ ಹೋಗಿ ಒಂದಿಷ್ಟು ಚಿಕನು ಒಂದಿಷ್ಟು ಇತ್ತು ಎಲ್ಲ ಸರಿ ಮಾಡ್ಕೊಂಡು ಬರ್ತಾರಲ್ಲ. ಮುಗೀತು ಪಾರ್ಟಿ ಅನ್ನೋದು ಅವಾಗ. ನಮ್ಮ ಕಡೆದ ಪಾರ್ಟಿ ಮಾಡಕ್ಕೆ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತಲ್ಲ, ಒಂದು 500 ರೂಪಾಯಿ ದುಡ್ಡು ಸಿಕ್ಬಿಟ್ರೆ ಕೋಟಿಗಟ್ಟಲೆ ಸಿಕ್ಕತ್ತೆ ಅಂತ ಹಾರಾಡಿ ಎಗರ್ಯಾಡಿ ಜಿಗದಾಡಿ ಪಾರ್ಟಿ ಮಾಡ್ತೀವಿ.
ಹ್ಞೂ. 500 ರೂಪಾಯಿಗೆ ಹೋದಿ ನೀನು.
ಹ್ಞೂ. ನೀವು
ನಮಗೆ ಬೇಕು, ನಮಗೇನು ಒಂದು 10,000 ಇದ್ರೂ ಸಾಕಾಗಲ್ಲ.
ಅಲ್ಲೇ ಲಾಡು ಅಷ್ಟು ತಿನ್ಕೊಂಡು ಕುತ್ಕೊಂಡಿಲ್ಲ, ಮತ್ತೆ ಹೊಸ ವರ್ಷಕ್ಕೆ ಅವನ್ನ ತಿನ್ಬೋದಿತ್ತು. ಯವ್ವ
ತಿನ್ನಿಸ್ತೀವಿ ಬಿಡಪ್ಪಿ ನೀನು.
ಕೇಳ್ದಂಗಾತು. ಅಲ್ಲ, ಒಂದರ ಎರಡರ ಇಟ್ಕೊಂಡಿದ್ರ ಹೊಸ ವರ್ಷಕ್ಕೆ ನೋಡಪ್ಪ ಲಾಡ್ ತಂದೇವೆ ಅಂತ ಹೇಳಿ ಇದು ಮಾಡ್ಬೋದಿತ್ತ. ನೀನು ಅಷ್ಟು ನುಂಗ್ಬಿಟ್ಟೆ ಅಲ್ಲ.
ಅಯ್ಯ, ಎಲ್ಲಿ ಜನಕ್ಲ ನಮ್ಮ ಮನೆಗೆ ಹೊಸ ವರ್ಷಕ್ಕೆ ಲಾಡ್ ತಂದೀವಿ ಅಂತ ಹೇಳ್ಬೇಕಿತ್ತೆ.
ಹ್ಞೂ, ಹೊಸ ವರ್ಷಕ್ಕೆ ಲಾಡು ಲಾಡು ಲಾಡ್ ಮಾಡ್ಸೇವಿ ಏನು.
ಫೋಟೋ ಹೊಡೆದು ಸ್ಟೇಟಸಿಗೆ ಹಾಕಿದೆ ಅದಾ.
ಹ್ಞೂ.
ಹ್ಞೂ
ಏನಾಯ್ತು ಅಲ್ಲಿ ಬನಶಂಕರಿ ದೇವಸ್ಥಾನದಾಗ ಎಲ್ಲರೂ ಮದುವೆ ಆಕತ್ತಿರ್ತೈತೆ. ನಾಡ್ದಾಗ ಯಾವಾರ ಇದ್ರೆ ಬೊಂದೆ ಪುಡಿ ಗಿಡಿ ಎಲ್ಲ ಬಳ್ಕೊ ಬರ್ತೀನಿ, ತೋರ್ಸೋಣ ಅಂತ.
ಹ್ಞೂ ಹ್ಞೂ.
ಹ್ಞೂ, ತಿರುಗಬಾರ್ದು ಜಾಸ್ತಿ.
ಕಟ್ ಮಾಡಲಾ ಬೇಡ?
ಮಾಡೋದು ಮಾಡೋದು ಬೇಡ ಅಂದ್ರೆ ಬಿಡ್ತಿದ್ವಿ.
ಹ್ಞೂ.
ಅಷ್ಟು ಮಾಡು.